ನಿನ್ನೆ ನಾಳೆ ಬೆಳವಣಿಗೆ ಅಂತ ಮನೆ ಇಟ್ಕೊಳ್ಳೋದಕ್ಕೆ ಬಂದೇ ನಮಗೆ ಈ ಮನೆಯ ಮುಖಾಂತರ ಒಂದು ಸ್ಪಷ್ಟೀಕರಣ ಮತ್ತೆ ಕೇಳ್ತಾರೆ ಸಾರ್ವಜನಿಕರಿಗೆ ತೊಂದರೆ ನೀಡ್ತಾರೆ ಅರ್ಪಿಸ್ತಾರೆ ಅವರು ಕ್ರಿಸ್ಟಾರ್ ಗೋಲ್ಡ್ನವರು ಒಂದು ಆರನೇ ತಾರೀಕಿಗೆ ಒಂದು ಮನವಿಯನ್ನು ಕೊಡ್ತಾರೆ ನಮಗೆ ಇದನ್ನು ಅಂತೇಳಿ ಆ ಮನವಿ ಮುಖಾಂತರ ಮತ್ತೆ ಇಲ್ಲಿ ನೀವು ಜಿಲ್ಲಾಧಿಕಾರಿ ಅವರು ಮಾಡಿ ನೀವು ಒಂದು ಆದೇಶವನ್ನು ಮಾಡ್ತೀರಿ ಯಾರಿಗೆ ಇವನಿಗೆ ಇಲ್ಲಿ ಕೃಷ್ಣ ಇವರಿಗೆ ನಿರ್ಮಿತಿ ಅನುಮೋದಿಸಿದೆ ಅಂತೇಳಿ ಇದನ್ನು ಇದು ಮಾಡಲಿಕ್ಕೆ ಅಲ್ಲ ದುರಸ್ತಿ ಮಾಡಲಿಕ್ಕೆ ನೆನೆ ಇದನ್ನ ಮೂರ್ತಿಯ ದೃಢವಾಗಿಲ್ಲ ಅದರ ಕೈಯಲ್ಲಿ ಕಡಲಿಯು ತಾಂತ್ರಿಕವಾಗಿ ಸರಿಯಾಗಿಲ್ಲ ಅತಿ ಎತ್ತರದ ಬೆಟ್ಟದ ಮೇಲಿರುವ ಕಾರಣ ಗಾಳಿ ಮಳೆಗೆ ಹಾಗೂ ಚೆಳ್ಳಿಗೆ ತಂತ್ರವಾಗುವ ಸಂದರ್ಭಗಳು ಸಾರ್ವಜನಿಕ ಭವಾಸಿ ದೃಶ್ಯದಿಂದ ಸರಿಪಡಿಸಬೇಕು ಹೌದು ಹೌದು ಇಲ್ಲಿ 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 ಕೊಟ್ಟ ಮೇಲೆ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಆದೇಶ ಮಾಡ್ತಾರೆ ಆದೇಶ ಮಾಡಿದ ಮೇಲೆ ಅವರಿಗೆ ಒಂದು ನಿರ್ಮಿತಿಗೆ ಅಂದವರು ನಿಮ್ಮ ಸ್ಪರ್ಧೆಗೆ ಕೊಡ್ತಾರೆ ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ ಇದು ನಿರ್ಬಂಧ ಪ್ರದೇಶ ನೀವು ಅಲ್ಲಿ ರಕ್ಷಣೆ ಕಾಯಬೇಕು ಅಂತ ಪೊಲೀಸಿಗೆ ಕೊಡ್ತಾರೆ ಇಷ್ಟು ಆದ್ಮೇಲೆ ನೀವು ತಗೊಂಡು ಹೋಗ್ಲಿಕ್ಕೆ ಪರ್ಮಿಷನ್ ಕೊಟ್ಟ ಬೇರೆ ಅವರು ಲೆಟರ್ ಮಾಡ್ತಾರೆ ಅವರಿಗೆ ಯಾರಿಗೆ ಕೃಷ್ಣ ನಾಯ್ಕ ಅವರಿಗೆ ನೀವು ಇದನ್ನು ತಗೊಂಡು ಹೋಗಿ ಇದು ಮಾಡಿ ಕೊಡಿ ಅಂತೇಳಿ ಆ ಲೆಟರ್ ಮಾಡಿದ ಮೇಲೆ ಅವರಲ್ಲಿ ತಗೊಂಡು ಹೋಗ್ತಾರೆ ನಮಗೆ ಸ್ಪಷ್ಟನೆ ಬೇಕಾಗಿರುತ್ತೆ ಮೇಡಮ್ ನೀವು ಇದನ್ನು ಆದೇಶಕ್ಕೆ ತಗೊಂಡು ಹೋಗಿ ಅವ್ರಿಗೆ ಹೇಳಿದ್ರೆ ಇಲ್ವಾ ಅದಕ್ಕೆ ಪೊಲೀಸ್ ಪ್ರೊಡಕ್ಷನ್ ಇತ್ತು ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಕರ್ಕೊಂಡು ಹೋಗ್ತಾರೆ ಅಲ್ಲ ನಿಮ್ಮದು ಅಂತ ಹೇಳಿದ್ರೆ ಮನವಿ ಕೊಡ್ತೀರ ನಮಗೆ ಸಾರ್ವಜನಿಕ ಉತ್ತರವನ್ನು ಕೊಡ್ಬೇಕು ಅಂತ ನೀವು ನೀವು ಅದಕ್ಕ ಅಧಿಕಾರದಲ್ಲಿ ಕರೆದುಕೊಂಡು ಹೋಗಿದ್ರೆ ಆದೇಶ್ವರ ಜಿಲ್ಲೆಯ ವಿಧೇಟ್ವಿಂದ ಉಗ್ರ ಹೋರಾಟವನ್ನು ಮಾಡ್ತೇವೆ ಪರಶುರಾಮನ ಮೂರ್ತಿಯನ್ನ ಮರು ಪ್ರತಿಷ್ಠಾಪನೆ ಮಾಡದೆ ನಾವು ವಿರಮಿಸದೆ ಇಲ್ಲ ನೀವು ಕಾಂಗ್ರೆಸ್ ಎಷ್ಟು ಬೇಕಾಗಿ ಅಡ್ಡಗಾಲ ಹಾಕಿ ನಾವು ಬಿಡೋದಿಲ್ಲ ನಾವು ನಮಗೆ ಒಂದೇ ಆಗಬೇಕು ಪರಶುರಾಮನ ಮೂರ್ತಿ ಆಗಬೇಕು సర్కకి న్యాయాలయంత దుడ్డ సర్కారవా న్యాయాలయంత దుడద సర్క న్యాయ ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಘಟನೆಗಳಾಯಿತು ಅವ್ರು ಏನೆಲ್ಲ ಬೀದಿ ನಾಟಗಳನ್ನ ಮಾಡಿದರು ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನು ಕೊಟ್ವಿ ಎಲ್ಲ ಕೂಡ ಆಯಿತು ಅಂದರೆ ಇವತ್ತು ನಿನ್ನೆ ಘಟನೆಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕೃಷ ವರ್ಲ್ಡ್ ಆರ್ಟ್ನ ಕೃಷ್ಣ ನಾಯಕ್ ಅವರ ಏನು ಶೆಡ್ ಇದೆಯಾ ಕೆಲಸ ಮಾಡುವಂಥ ಗೋಡನ್ ಇದೆಯಾ ಅಲ್ಲಿಗೆ ಹೋಗಿ ಒಂದು ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನು ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ತಿ ಎತ್ಕೊಂಡು ಬರುವಂಥ ಕೆಲಸ ಆಗ್ತಿದೆ ನಿನ್ನೆ ನಿನ್ನೆಲ್ಲ ಮೊನ್ನೆ ಅದಕ್ಕೆ ಕೃಷ್ಣ ನಾಯಕ್ ಹೇಳ್ತಾರೆ ನನಗೆ ಯಾವುದೇ ಆದೇಶ ಮಾಡಿಲ್ಲ ನೋಟಿಸ್ ಮಾಡಿಲ್ಲ ಏನೂ ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ ನಾವು ಅಲ್ಲೇ ಅಲ್ಲೇ ಲೈವಲ್ಲಿ ಇದೆ ನೀವು ನೋಡ್ಬೋದು ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು ಎಸ್ ಪಿ ಅವ್ರಿಂದ ನಾನು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಇದೆ ನಾವು ಒಂದೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ ಆದರೆ ಅಲ್ಲಿ ಪೊಲೀಸವರು ಹೇಳ್ತಾರೆ ನಾವು ಅಲ್ಲಿ ಬರೆದು ಕೊಡ್ತೇವೆ ಅಂತ ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜ್ ಮಾಡ್ಲಿಕ್ಕೆ ಇದೆಲ್ಲ ಒಂದು ಭಾಗ ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ ಅವರು ಬಂದು ಯಾಕೆ ಅಲ್ಲಿಗೆ ಅವ ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಾಂವಿಧಾತ್ಮಾತ್ಮಕ ಹುದ್ದೆ ಇದೆ ಅವರಿಗೆ ಅದಮಗೆ ಸ್ಪಷ್ಟ ಮಾಡಬೇಕು ಇದೆಲ್ಲ ಇದು ಬಂದು ಕೂಡಲಿ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಓಡ್ತಾರೆ ನಾಯ್ತರ ಅವರ ಬಾಯ ಅವರ ಹಿಂದೆ ಇದೆಲ್ಲ ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನ ಗೌರವವನ್ನ ಕಾಪಾಡ್ಕೋಬೇಕು ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಕೂಡ ಓಡಬಾರ್ದಲ್ಲಿಗೆ ಇದೆಲ್ಲ ಮಾಡಿಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದೆಯೇ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು ನಮಗೆ ಅವರ ತನಿ ಅವರನ್ನು ಹಿಡ್ಕೊಂಡು ತನಿಖೆ ಮಾಡಿದ್ರೆ ತಿರು ಅಂತ ಹೇಳುವಂತ ನಮಗೆ ಗುಮಾನಿ ಇದೆ ಅದಿಂದ ಅದನ್ನು ತಿರುಚಬೇಕು ಇವರು ಕಾಂಗ್ರೆಸ್ನ ಇತಿಹಾಸ ಇದೆ ಕಳೆದ ಅರವತ್ತೆಪ್ಪತ್ತು ವರ್ಷಗಳಿಂದ ರಾಮಲಲ್ಲಾ ಟೆಂಟಲ್ ಇಟರ್ ಅಯೋಧ್ಯೆಯಲ್ಲಿ ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ ನಾಚಿಕೆ ಆಗಬೇಕು ನಮಗೆ ಕರಾವಳಿ ಭಾಗದ ಜನರಿಗೆ ನಮ್ಗೊಂದು ಶ್ರೀಮಂತಿಕೆ ಇದೆ ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ ನಮ್ಮ ದೇವಸ್ಥಾನಗಳು ಹೇಗಿದೆ ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ ಇಲ್ಲ ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ ಅದಕ್ಕೆ ಅಡಿಕೆ ಇಡಬೇಕು ವೀಳದಲ್ಲಿ ಇಡಬೇಕು ಅಕ್ಕಿ ಇಟ್ಟು ಎಷ್ಟು ಗೌರವಿತ ತೊಗೊಂಡು ಹೋಗ್ತಾರೆ ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರದಂದು ಲೋಡ್ ಮಾಡಿ ತಂದ್ರಲ್ಲ ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದರೆ ಏನು ಹಿಂದುತ್ವಕ್ಕೆ ಧಕ್ಕೆ ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ ಹಿಂದುತ್ವಕ್ಕೆ ಏನು ಧಕ್ಕೆ ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ ನಾವು ಇವತ್ತು ಎಸ್ ಪಿ ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ ಮನೆ ಎಸ್ ಪಿ ಅವರಿಗೆ ಕೂಡ ಮನವನೆಯನ್ನು ಕೊಡ್ತಾ ಇದ್ದೇವೆ ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿ ವಿನಂತಿಯನ್ನು ಮಾಡಿದ್ದೇವೆ ಅವರು ಇರೋದ್ರಿಂದ ಏನು ಮಾತಾಡಕ್ಕೆ ಆಗೋದಿಲ್ಲ ಹೇಳ್ತಾರೆ ಕೋರ್ಟಲ್ಲಿ ಏನಿದೆ ಕೋರ್ಟಲ್ಲಿರುವಂಥದ್ದೆಲ್ಲ ವಿದ್ಯಾರ್ಥ ಆಗಿದೆ ಈಗ ಇರುವಂಥದ್ದು ಸಿ ಓಡಿ ತನಿಖೆಯಲ್ಲಿ ಮಾತ್ರ ಆ ಸಿ ಓಡಿ ತನಿಖೆಯಲ್ಲಿರುವಂಥದ್ದನ್ನು ಇವರು ಇನ್ನೂ ಒಂದೂವರೆ ವರ್ಷದಿಂದ ಸಿ ಓ ಡಿ ತನಿಖೆ ಮಾಡಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ ಒಂದು ವರ್ಷ ಆಯಿತು ಆದೇಶ ಮಾಡಿದ್ದು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕನೇ ತಾರೀಖಿಗೆ ಮೇ ಜೂನ್ ಜೂನ್ ನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜೂನ್ ನಾಲ್ಕನೇ ತಾರೀಖಿಗೆ ಸಿಹೋಳಿ ತನಿಖೆ ಆದೇಶ ಮಾಡಿದ್ದು ಇವರು ಅಂತ ಹೇಳಿದರೆ ಇವರಿಗೆ ಇದನ್ನು ಇನ್ನಷ್ಟು ಉದ್ದ ಹೇಳ್ಕೊಂಡು ಹೋಗ್ಲಿಕ್ಕಿದೆ ಇದನ್ನು ಮುಗಿಸಲಿಕ್ಕೆ ಇವರಿಗಿಲ್ಲ ಬಟ್ ನಾವು ಏನಾದರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ ಇನ್ನು ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅದು ಏನು ಬೆಟ್ಟದಾಗಲಿ ಅದು ಯಾವ ಬೆಲೆ ತತ್ತಾದರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ ಪರಿಶ್ರಮ ಪರಿಶ್ರಮ ಬೆಟ್ಟದ ಮೇಲೆ ಪರಿಶ್ರಮನ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಮಾಡಿ ಮಾಡ್ತೇವೆ ನಾನು ಆಗಲೇ ಹೇಳ್ದ ಹಾಗೆ ಕಾಂಗ್ರೆಸ್ನವರಿಗೆ ಇತಿಹಾಸ ಮತ್ತು ನಮ್ಮ ಧಾರ್ಮಿಕ ವಿಚಾರದ ಮೇಲೆ ನಂಬಿಕೆ ಇಲ್ಲ ನಂಬುವುದು ಬಿಡುವುದು ಅವ್ರದ್ದು ವಿಚಾರ ಆದರೆ ಇನ್ನೊಬ್ಬರನ್ನು ನಂಬಬಾರ್ದು ಅಂತೇಳಿ ಹೇಳುವಂಥ ಒತ್ತಡವನ್ನು ಹಾಕುವಂಥದ್ದು ಅದು ದಾಷ್ಟಿ ಅಂತೇಳಿ ಹೇಳಿ ಹೇಳ್ತೇವೆ ನಾವು ಇವತ್ತು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು ಅದೇ ಪರಶುರಾಮ ಥೀಮ್ ಪಾರ್ಕ್ ಹೆಸರನ್ನು ಅಕಸ್ಮಾತ್ ಎಲ್ಲಿ ಆದರೂ ಸುನೀಲ್ ಕುಮಾರ್ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಇಟ್ಟಂತಿದ್ರೆ ಇವರು ಗಲಾಟೆ ಮಾಡ್ಬೋದು ಇವತ್ತು ಅದಕ್ಕೆ ಕರಾವಳಿ ಭಾಗದ ಸೃಷ್ಟಿಕರ್ತ ಪರಶುರಾಮನ ಸೃಷ್ಟಿ ಇಲ್ಲಿ ಆಗ್ಲಿಕ್ಕೆ ಹೋಗಿ ಕರಾವಳಿ ಯಾವ ಕಾಲದಲ್ಲೂ ನಾವು ಸೇಫ್ ಆಗಿರ್ತೇವೆ ಅದು ಮಳೆ ಬರಲಿ ಅಥವಾ ವಿಕೋಪ ಆಗಲಿ ಅತಿವೃಷ್ಟಿ ಅನಾವೃಷ್ಟಿ ಅನಾವೃಷ್ಟಿಯಾಗಲಿ ಯಾವುದಾದ್ರೂ ಕೂಡ ಕರಾವಳಿ ಭಾಗದವರು ನಾವು ಸೇಫ್ ಯಾಕಿರ್ತೇವೆ ಕೇಳಿದರೆ ಇಲ್ಲಿ ಪರಶುರಾಮ ಹುಟ್ಟಿದ ಕ್ಷೇತ್ರ ಇದು ಅನ್ನುವಂಥ ನಂಬಿಕೆ ನಮಗೆ ಆ ಕಾರಣಕ್ಕಾಗಿ ನಮ್ಮಲ್ಲಿ ಎಲ್ಲಾದರೂ ಒಂದು ಕಡೆ ಪರಶುರಾಮನ ಥೀಮ್ ಪಾರ್ಕ್ ಆಗಬೇಕನ್ನುವಂಥದ್ದು ಸುನಿಲ್ ಕುಮಾರ್ ಅವರ ಕನಸು ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂಥದ್ದು ಇವರ ಬಳಕು ಮತ್ತು ಹೀನ ಸಂಸ್ಕೃತಿಯನ್ನು ಜನರಿಗೆ ಕೊಡ್ತಾ ಇದ್ದಾರೆ ಅದು ಭಾಜಪಕ್ಕಲ್ಲ ಜನರಿಗೆ ತೋರಿಸ್ತಾ ಇದ್ದಾರೆ ಇವತ್ತಿನ ದಿವಸ ಯಾಕೆ ಇಷ್ಟು ಪರಶುರಾಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಹೇಳಿದರೆ ಎಲ್ಲಿ ಇವರ ಕುಂಡೆ ವಿಷಯ ಆಯ್ತಲ್ಲ ಮೂಢ ಹಗರಣ ವಾಲ್ಮೀಕಿ ಹಗರಣ ಚುನಾವಣೆಯ ಕಾರಣಕ್ಕಾಗಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ಇವರು ವರ್ಗಾವಣೆ ಮಾಡಿಕೊಂಡು ರಾಜಕಾರಣ ಮಾಡ್ತಾರೆ ಇವರು ಗುಂಡೆ ಬಿಸಿಯಾದ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯವರಲ್ಲಿ ಎಲ್ಲಿ ಹುಡುಕಿದೆ ಅನ್ನೋದನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಿ ಒಂದಷ್ಟು ಸೃಷ್ಟಿಯನ್ನು ಮಾಡಿ ಇವತ್ತು ಈ ಜನರ ಹಾದಿಯನ್ನು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದಾರೆ ಇವತ್ತು ಆ ಎಲ್ಲ ಕಾರಣಕ್ಕೆ ಒಂದಷ್ಟು ಸ್ಪಷ್ಟನೆಯನ್ನು ಕೇಳಿ ನಾವು ಡಿ ಸಿ ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಂದರೆ ಡಿ ಸಿ ಅವರ ನಡೆ ಕೂಡ ಭಾಳ ಉದ್ದಟತನದ ನಡೆ ಅಂತೇಳಿ ಅನಿಸ್ತು ನನಗೆ ನಮ್ಮ ಪ್ರಶ್ನೆಗೆ ನಮ್ಮ ಪ್ರಶ್ನೆಗೆ ಪೂರಕವಾದಂಥ ಉತ್ತರವನ್ನು ಕೊಡದೆ ಏನೋ ಕಾನೂನು ಪ್ರಕಾರ ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಹೇಳಿದರು ನಿನ್ನೆ ಕೃಷ್ಣ ಅವರ ಮನೆಗೆ ಅವರು ಶೆಡ್ಡಿಗೇನು ರೈಡ್ ಮಾಡಿದ್ದಾರೆ ಅದು ಸರ್ವೋಚ್ಚ ನ್ಯಾಯಾಲಯವು ಉಚ್ಚ ನ್ಯಾಯಾಲಯದ ಆದೇಶವೇನು ನಮಗೆ ಗೊತ್ತಿಲ್ಲ ಅದು ಸ್ಪಷ್ಟ ಆಗಬೇಕಿದೆ ನಮಗೆ ಇನ್ನೊಂದು ಪೊಲೀಸ್ ಇಲಾಖೆಯವರು ಅಲ್ಲಿ ರೈಡ್ ಮಾಡಿದಾಗ ಕಾರ್ಕಾಳದ ನಾಯಕರಾದಂಥ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಜೊತೆ ಆಗ್ತಾರೆ ಅವರಿಗಲ್ಲಿ ಏನು ಕೆಲಸ ಇತ್ತು ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಜವಾಬ್ದಾರಿ ಇದೆ ಈ ಅನುಮಾನವನ್ನು ಕೂಡ ನಮಗೆ ಜಿಲ್ಲಾಧಿಕಾರಿಯವರಾಗಲಿ ಅಥವಾ ಸಂಬಂಧಪಟ್ಟ ಇಲಾಖೆಯವರು ನಿವಾರಣೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದು ಸುಮ್ಮನೆ ಅಪವಾದ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಇದರಲ್ಲಿ ಯಾವುದೇ ತಿರಳಿಲ್ಲ